ಹಾಲು ಕುಡೀರಿ.
ನಿಮ್ಮಂತ ಅಳಿಂದ್ರು ಸಿಕ್ಕಿದ್ದು ಈ ಮನೆ ಪುಣ್ಯನ್ರಪ್ಪ.
ಅಯ್ಯೋ, ನಮ್ ಪುಣ್ಯ ಇದು.
ಅಯ್ಯಯ್ಯೋ, ಈ ಮನೆ ಅಳಿಯಂದ್ರಾಗಿರೋದೇ ನಮ್ ಸೌಭಾಗ್ಯ. ತಗೊಳ್ಳಿ, ಕುಡೀರಿ ಮಾವಯ್ಯ.
ಕುಡೀರಿ ಮಾವಯ್ಯ, ಕುಡೀರಿ.
ಯಾಕೆ ಮಾವಯ್ಯ, ನೀರೇನಾದ್ರೂ ಬೇಕಾ?
ಬೇಡಪ್ಪ, ಯಾಕೋ ಹೊಟ್ಟೆಲಿ ಒಂಥರ ಉರಿ ಆಗ್ತಾ ಇದೆ.
ಭದ್ರಪ್ಪ, ಕುಡಿಬೇಡ, ಕುಡಿಬೇಡ ಅದನ್ನ, ಕುಡಿಬೇಡ. ಭದ್ರಪ್ಪ, ಕುಡಿಬೇಡ, ಕುಡಿಬೇಡ ಅದನ್ನ, ಕುಡಿಬೇಡ. ವಿಶ್ವ! ನನ್ ಭದ್ರಪ್ಪ ಸಾಯಿಸ್ಬೇಡ್ರೋ, ಸಾಯಿಸ್ಬೇಡ್ರೋ, ಬಿಟ್ರೋ ಬಿಟ್ರೋ ಭದ್ರಪ್ಪ.
ಏ ಮುದ್ಕಿ, ಬಾಯಿ ಮುಚ್ಕೊಂಡು ಸುಮ್ಮ ಕೂತ್ಕೋ. ನೆಗದ್ ಬಿದ್ದು ಸಾಯಿ.
ಅಯ್ಯೋ ಉರಿ, ಓ ಅಯ್ಯೋ.
ಬಿಡು.
ವಿಶ್ವಪ್ಪ, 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 ನಿಮ್ ಬಾಬಂದಿರೆಲ್ಲ ಸೇರಿ ಒಡೀರಿಗೆ ವಿಸ ಕುಡಿಸ್ಬಿಟ್ಟವ್ರೆ.
ಅಪ್ಪಾಜಿ,
ಒಡೆಯರು ಸಾಯ್ತಾ ಬಿದ್ದವ್ರೆ, ಅವ್ರು ಉಳಿಸ್ಕೊಳ್ಳಿ ವಿಶ್ವಪ್ಪ. ಬನ್ನಿ ವಿಶ್ವಪ್ಪ, ಅಪ್ಪ ಅವ್ರ ರಕ್ತ ಕಾತವ್ರೆ, ಅವ್ರು ಉಳಿಸ್ಕೊಳ್ಳಿ. ಬನ್ನಿ ವಿಶ್ವಪ್ಪ, ಬನ್ನಿ ವಿಶ್ವಪ್ಪ, ಅಪ್ಪನ ಉಳಿಸ್ಕೊಳ್ಳಿ. ಬನ್ನಿ ವಿಶ್ವಪ್ಪ, ಬನ್ನಿ.
ಅಮ್ಮ ಅಮ್ಮ ಯಾಕೆ ಅಳ್ತಿದ್ಯಾ ಅಮ್ಮ? ತಾತಿಂಗೆ ಏನಾಯ್ತಮ್ಮ?
ಏಯ್, ಬಾಯಿ ಮುಚ್ಕೊಂಡು ಸುಮ್ಮ ಕೂತ್ಕೊಳ್ಳಿ. ಅದೆಲ್ಲ ನಿಮ್ಗೆ ಯಾಕೆ?
ವಿಶ್ವಣ್ಣ, ಅಪ್ಪ ಇನ್ನ ಬೇಗ ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕು. ಬಾ ವಿಶ್ವಣ್ಣ.
ಅಪ್ಪಾಜಿ, ಅಪ್ಪಾಜಿ,
ನಮ್ ಗಂಡಂದ್ರು ಈ ಮಟ್ಟಕ್ಕೆ ಹೋಗ್ತಾರೆ ಅಂತ ನಿಮ್ಮ ಹಣೆಗೂ ನಮಗ್ ಗೊತ್ತಿರ್ಲಿಲ್ಲ ಅಪ್ಪಯ್ಯ. ನಿಮ್ಗೆ ವಿಷ ಹಾಕ್ತವ್ರು ಇನ್ನು ಇನ್ ನಮ್ಮನ್ ಬಿಡ್ತಾರಾ?
ನಮ್ಮ ಗಂಡಂದ್ರು ಬೇಡ, ನಮ್ಗೆ ಯಾರು ಬೇಡ, ನಮ್ ಪಾಲ್ಗವ್ರು ಸತ್ತೋದ್ರು ಅಂತ ತಿಳ್ಕೊತೀವಿ. ನಾವ್ ನಿಮ್ ಜೊತೆಲೇ ಇರ್ತೀವಪ್ಪಯ್ಯ.
ಹೌದಪ್ಪಯ್ಯ.
ಬೇಡಮ್ಮ, ಬೇಡ. ನೀವು ಗಂಡಂದ್ರು ಬಿಟ್ಟು ಇಲ್ಲಿ ಉಳ್ಕೊಂಡ್ರೆ ನನ್ನ ಕೈಲಿ ನಿಮ್ಮನ್ನು ನೋಡೋಕ್ಕಾಗುತ್ತಾ? ನೀವು ನೂರು ಕಾಲ ಮುತ್ತೈದೆಯರಾಗಿರ್ಬೇಕು ಮಕ್ಕಳೇ, ನೂರು ಕಾಲ ಮುತ್ತೈದೆಯರಾಗಿರ್ಬೇಕು. ಏನೋ ನಿಮ್ಮ ಗಂಡಂದರು ತಿಳಿದು ತಪ್ಪು ಮಾಡಿಬಿಟ್ಟಿದ್ದಾರೆ, ಅವ್ರನ್ನ ಕ್ಷಮಿಸ್ಬಿಡಿ. ಅವ್ರಿಗೆ ಏನು ಆಸ್ತಿ ಬೇಕೋ ಎಲ್ಲ ತಗೊಂಡ್ಬಿಡ್ಲಿ. ನನಗೆ ನನ್ನ ಮಗ ಬಂದಲ್ಲ, ಅಷ್ಟು ಸಾಕು. ನಾವೇ ಈ ಮನೆ ಬಿಟ್ಟು ಎಲ್ಲಾದ್ರೂ ಹೋಗ್ಬಿಡ್ತೀವಿ.
ಯಾಕೋ ಈ ಕೆಲ್ಸಕ್ಕೆ ಬರದ ಹೆಣಕ್ಕೆ ಸೇವೆ ಮಾಡಿದ್ದು ಸಾಕು ಅಂತ ಈಗ್ಲಾದ್ರೂ ನೆಮ್ಮದಿಯಾಗಿ ದೂರ ಹೊಂಟಗೋಣ ಅಂತ ಮಾಡಿದ್ಯೇನಪ್ಪ?
ಅದಕ್ಕೆ ಏನು ಅಂತ ಮಾತಾಡ್ತಾ ಇದ್ದೀರಾ? ಮಗು ಯಾವತ್ತಾದ್ರೂ ತಾಯಿ ಬಿಟ್ಟಿರುತ್ತಾ? ನಾವೆಲ್ಲಿರ್ತೀವೋ ನೀವು ಅಲ್ಲೇ ಇರ್ತೀರ.
ಮಾವಯ್ಯ, ದಯವಿಟ್ಟು ದಯವಿಟ್ಟು ನಮ್ಮನ್ನು ಜೈಲ್ಗೆ ಹಾಕ್ಸಿ ಗಲ್ ಶಿಕ್ಷೆ ಕೊಡಿಸಿ. ಆಗ್ಲಾದ್ರೂ ನಾವು ಮಾಡಿದ ತಪ್ಪಿಗೆ ತಕ್ಕ ಪ್ರಾಯಶ್ಚಿತ್ತನಾದ್ರೂ ಆಗುತ್ತೆ.
ಮನುಷ್ಯ ತಾನು ಮಾಡಿದ ತಪ್ಪಿಗೆ ಪಶ್ಚಾತ್ತಾಪ ಪಟ್ಟರೆ ಅದಕ್ಕಿಂತ ಬೇರೆ ಶಿಕ್ಷೆ ಇಲ್ಲ ಅಂತಾರೆ. ನಿಮ್ಮ ಮನಸ್ಸೇ ನಿಮಗೆ ಜೈಲು. ನೀವು ಮಾಡಿದ ತಪ್ಪಿಗೆ ಪಶ್ಚಾತ್ತಾಪ ಪಟ್ರಲ್ಲ, ಅಷ್ಟು ಸಾಕು. ಅದು ಸರಿ, ಎಲ್ಲರೂ ಇದ್ದಾರೆ, ಆದರೆ ಅವಳೆಲ್ಲಿ? ಯಾರಪ್ಪಾಜಿ? ಅದೇ ಅಪ್ಪ, ನಿನ್ನ ಮನುಷ್ಯನ್ ಮಾಡಿದವಳು, ನನ್ನ ಕಣ್ ತೆರೆಸಿದವಳು, ನನ್ನ ಮನೆ ಬೆಳಗಬೇಕಾದ ಸೊಸೆ.
ಇನ್ನೆಲ್ಲಿ ನಮ್ಮನೆ ಬೆಳಗ್ತಾರೆ ಒಡೆಯ? ಇವತ್ತು ನಂಜುಂಡಯ್ಯನ ತಮ್ಮನ್ ಜೊತೆ ಅವ್ರ ಮದುವೆ.
ಗಟ್ಟಿ ಮೇಳ ಗಟ್ಟಿ ಮೇಳ. ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾಂ ಕಂಠೈ ವತ್ಸ.
ನಿಲ್ಸಿ.
ಯಾರು ನಿಮ್ಮ ಮನೇಲಿ ಕರೆದಿದ್ದು?
ನನ್ನ ಸೊಸೆ.
ಸೊಸೆನಾ?
ಹೌದು,
ಏನ್ ತಲೆಗೆಲೆ ಕೆಟ್ಟಾಯ್ತಾ? ಹಾ, ಏನ್ ಮಗಳ್ತಾ ಇದೀಯಾ?
ನಿನ್ನ ಮಗಳು ನನ್ನ ಮಗನಿಗೆ ಮನಸ್ಸು ಕೊಟ್ಟಾಗಲೇ ನನ್ನ ಸೊಸೆಯಾಗಿ ಹೋದ್ಲು. ಅವಳನ್ನ ಕಳಿಸ್ಕೊಡಿ ಅಂತ ಕೇಳಕ್ ಬಂದಿದ್ದೀನಿ.
ಕುಡುಕರಿಗೆಲ್ಲ ನನ್ನ ಮಗಳನ್ನು ಕೊಡಕ್ಕೆ ಅವಳನ್ನು ವಿಸ್ಕಿನ ರಮ್ಮ ದೊಡ್ಡ ಮನ್ಸಂತ ಮರ್ಯಾದೆ ಕೊಡ್ತಾ ಇದ್ದೀನಿ, ಹೊಂಟೋಗು.
ಬೇಡ ಕೊಂಡಯ್ಯ, ನಾನು ಇಲ್ಲಿಗೆ ಹತ್ತು ರೋಡಿಯನಾಗಿ ಬಂದಿಲ್ಲ. ನಿಮ್ಮ ಮಗಳನ್ನ ಪ್ರೀತಿ ಮಾಡಿರೋ ಮಗನ ತಂದೆಯಾಗಿ ಇಲ್ಲಿಗೆ ಬಂದಿದ್ದೀನಿ. ಇಷ್ಟಪಟ್ಟವ್ರ ಜೊತೆ ಮದುವೆ ಮಾಡಿಕೊಡೋದು ಹೆತ್ತವ್ರ ಕರ್ತವ್ಯ. ದಯವಿಟ್ಟು ನನ್ನ ಮಾತು ಕೇಳಿ ನಿಮ್ಮ ಮಗಳನ್ನ ನನ್ನ ಮಗನಿಗೆ ಮದುವೆ ಮಾಡಿಕೊಡಿ.
ಏನ್ರಿ ತಮಾಷೆ ಮಾಡ್ತಾ ಇದ್ದೀರಾ? ಹತ್ತೂರು ಒಡೆಯ ಅನ್ಸ್ಕೊಂಡು ನಡೀತಾ ಇರೋ ಮದುವೆ ನಿಲ್ಲಿಸ್ತಾ ಇದ್ದೀರಲ್ಲ, ಎಷ್ಟು ಧೈರ್ಯ ನಿಮ್ಗೆ?
ನ್ಯಾಯ ಹೇಳಕ್ ಬೇಕಾಗಿರೋದು ಧೈರ್ಯ ಅಲ್ಲ, ತಾಳ್ಮೆ.
ನಮ್ ತಾಳ್ಮೆಗೂ ಒಂದ್ ಮಿತಿ ಐತೆ, ಅದನ್ನ ಕಳ್ಕೊಳಕ್ ಮುಂಚೆ ಮರ್ಯಾದೆಯಿಂದ ಆಚೆ ಹೊಂಟೋಗು.
ಏಯ್, ಏನ್ರ ಉಪದೇಶ ಕೇಳ್ತಿದ್ದೀರಾ? ಕತ್ತಿಡ್ ತಳ್ರ ಆಚೆ.
ನೀನ್ ಕಿರ್ಚಾಡಿದ್ರೆ ನಮ್ಮನ್ನ ಇಲ್ಲಿಂದ ತಳ್ಳೋಕೆ ನಿನ್ನ ಹತ್ತಾರು ಜನ ಚೇಲಾಗಳು ಬರ್ಬೋದು. ನಾನ್ ಚಿಟ್ಕೆ ಹೊಡೆದ್ರೆ ಹತ್ತೂರು ಜನ ಬಂದು ನಿನ್ನ ಇಲ್ಲೇ ಹೊಸ್ಕಾಕ್ಬಿಡ್ತಾರೆ. ನಾನಿಲ್ಲಿ ಬಂದಿರೋದು ಜಗಳಕ್ಕಲ್ಲ, ಸಂಬಂಧ ಬೆಳೆಸೋಕೆ, ದ್ವೇಷಕ್ಕಲ್ಲ, ಪ್ರೀತಿಗೆ. ಕೊಂಡಯ್ಯ, ಇದೇ ನಂಜುಂಡಯ್ಯ ತಮ್ಮ ಲವ್ ಮಾಡಿದವ್ರ ಜೊತೆ ಮದುವೆ ಆದ್ರೆ ರಕ್ತಪಾತ ಆಗುತ್ತೆ ಅಂತ ನಾ ಅವ್ರು ದೂರ ಮಾಡಿದೆ. ರಕ್ತಪಾತ ಆಗ್ತಿತ್ತೋ ಇಲ್ವೋ, ಆದ್ರೆ ನಾ ಅವ್ರ ಜೀವನ ಹಾಳು ಮಾಡಿದೆ. ಪ್ರೀತಿನ ಕಳ್ಕೊಂಡು ಬದುಕ್ತಿರೋ ಮಕ್ಕಳ ನೋವು ಏನು ಅಂತ ನನಗೆ ಗೊತ್ತು ಕೊಂಡಯ್ಯ. ಅದಕ್ಕೆ ನನ್ನ ಪ್ರತಿಷ್ಠೆ, ಗೌರವ ಎಲ್ಲ ಮರ್ತು ಬಿಟ್ಟು ಬಂದು ನಿನ್ನ ಹತ್ರ ಕೇಳ್ಕೊಂತ ಇದ್ದೀನಿ. ದಯವಿಟ್ಟು ನಿನ್ನ ಮಗಳ ಜೀವನ ಹಾಳು ಮಾಡಬೇಡ.
ಹಾಳಾಗೋದಲ್ಲ ಡ್ಯಾಡಿ, ಇವ್ರು ಬರ್ದೇ ಇದ್ರೆ ನನ್ನ ಜೀವ ಸಹಿತ ಕೂಡ ಉಳಿತಿರ್ಲಿಲ್ಲ. ಇವ್ ನನ್ನ ಮೈ ಮುಟ್ಟೋಕ್ ಮುಂಚೆ ಪಾಯ್ಸನ್ ಕುಡ್ದು ಸತ್ತೋಗ್ತಿದ್ದೆ.
ಗಾಯತ್ರಿ,
ಕೊಡಮ್ಮ ಕೊಡಮ್ಮ ಇಲ್ಲಿ. ಎಂಥ ಕೆಲಸ ಮಾಡ್ಬಿಡ್ತಿದ್ಯಮ್ಮ, ನಿನಗೇನಾದ್ರೂ ಆಗಿದ್ದಿದ್ರೆ ನಾನ್ ಬದುಕಿರ್ತಿದ್ದೆ ಅನ್ಕೊಂಡ್ಯಾ?
ಇನ್ನೇನಮ್ಮ ಮಾಡ್ಲಿ? ಮನಸ್ಸೊಬ್ಬನಿಗೆ ಕೊಟ್ಟು ಮೈಯೊಬ್ಬನಿಗೆ ಒಪ್ಸಕ್ಕೆ ಯಾವ ಹೆಣ್ತಾನೆ ಇಷ್ಟಪಡ್ತಾಳೆ? ಅದಕ್ಕಿಂತ ಸಾಯೋದೇ ವಾಸಿ.
ಕೇಳಿದ್ಯೇನಪ್ಪ, ಕೇಳಿದ್ಯಾ? ಯಾವ್ದೋ ಕೆಟ್ಟ ಹಠಕ್ ಬಿದ್ದು ಇರೋ ಮಗಳನ್ನ ಕಳ್ಕೊತೀಯಾ? ಹ್ಮ್ ಹ್ಮ್ ಬೇಡ. ನಾವು ಎಷ್ಟು ಬೇಕಾದ್ರೂ ಸಂಪಾದನೆ ಮಾಡಬಹುದು, ಆದ್ರೆ ಕಳ್ಕೊಂಡಿದ್ ಮಕ್ಕಳನ್ನ ಸಂಪಾದನೆ ಮಾಡಕ್ಕಾಗಲ್ಲಪ್ಪ, ಸಂಪಾದನೆ ಮಾಡಕ್ಕಾಗಲ್ಲ.
ನೀವು ಮಾಡ್ತಾ ಇರೋದು ತಪ್ಪು. ವಿಶ್ವಣ್ಣವ್ರ ಜೊತೆಲೆ ನಿಮ್ ಮಗಳು ಮದ್ವೆ ಮಾಡ್ಸಿ.
ಸ್ವಂತ ಮಗಳಿಗೆ ದ್ರೋಹ ಮಾಡ್ದವ್ರು ಎಂ ಎಲ್ ಎ ಆಗಿ ಮಿನಿಸ್ಟರ್ ಆಗಿ ಜನಗಳಿಗೆ ಏನ್ರಿ ನ್ಯಾಯ ಕೊಡ್ತೀರಾ ನೀವು?
ಪ್ರೀತಿ ಮಾಡಿದವ್ರ ಜೋಡಿ ಮದುವೆ ಮಾಡೋದೇ ನ್ಯಾಯ.
ದಯವಿಟ್ಟು ಕ್ಷಮಿಸ್ಬಿಡಿ, ನಾನು ತಪ್ಪು ಮಾಡ್ಬಿಟ್ಟೆ. ಸರಿಯಾದ ಸಮಯಕ್ಕೆ ಹತ್ತು ಒಡೆಯರು ಬಂದು ನನ್ನ ಕಣ್ ತೆರೆಸ್ಬಿಟ್ರು. ನೀವೆಲ್ಲ ಹೇಳ್ದಂಗೆ ನನ್ನ ಮಗಳನ್ನ ಇವ್ರ ಮಗನ ಕೊಟ್ಟು ಮದುವೆ ಮಾಡ್ತೀನಿ.
ಏಯ್, ನನ್ನ ಮದುವೆ ಮುಹೂರ್ತ ಇಟ್ಟು ಬೇರೆ ಜೊತೆ ಮದುವೆ ಮಾಡಿಸ್ತೀಯ? ನಾನ್ ಪ್ರಾಣ ಹೋದ್ರು ಚಿಂತೆ ಇಲ್ಲ, ನಾನ್ ಮಾತ್ರ ಇವಳು ಬಿಡಲ್ಲ. ಏಯ್ ಬಾರೆ.
ಬೇಡಿ, ದಯಮಾಡಿ ಗಲಾಟೆ ಮಾಡಬೇಡಿ. ಪ್ರೀತಿನ ಪ್ರೀತಿಯಿಂದ ಗೆಲ್ಬೇಕೆ ಹೊರತು ದ್ವೇಷದಿಂದ ಅಲ್ಲ, ರಕ್ತಪಾತದಿಂದ ಅಲ್ಲ. ನೋಡಪ್ಪ, ನೀನು ಅಷ್ಟೇ, ಬಲಾತ್ಕಾರದಿಂದ ಮದುವೆ ಆಗ್ಬೋದೇ ಹೊರತು ಸಂಸಾರ ಮಾಡೋಕ್ಕಾಗಲ್ಲ. ವಿಶ್ವ, ಬಾ. ಬಾರ ಭದ್ರ. ಗಟ್ಟಿ ಮೇಳ, ಗಟ್ಟಿ ಮೇಳ.
ಹತ್ತೂರ ಒಡೆಯ ಇವನು, ಮುತ್ತೂರ ಮಗನಿವನು.